Sir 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 ಎರಡು ಸಾವಿರ ಎರಡು ಸಾವಿರ ಗುಂಪು ಮನೆಗಳು ಇಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ಸರ್ ಹತ್ತು ಹನ್ನೆರಡು ವರ್ಷ ಆಗಕ್ ಬಂತು ಸರ್,
ಅಲ್ಲ ಸರ್, ಒಂದ್ sir ಒಂದ್ ವೇಳೆ ಸಚಿವ ಕೊಪ್ಪಳದಲ್ಲಿ
ಇಲ್ಲ, ಹೇಳ್ತೀನಿ ನಾನು ಆ ವಿಚಾರ ಆಚೆ ವಿಚಾರ ಹೇಳ್ತೀನಿ.
ಯಾರಿಗೂ ಕೊಟ್ಟಿಲ್ಲ ಸರ್.
ಅದೇನಾಗಿದೆ, ಸ್ಲಮ್ ಬೋರ್ಡಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿದ್ದು. ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿ ಯಾವಾಗ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಇದುವರೆಗೂ ಕಂಪ್ಲೀಟ್ ಆಗಲಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತೀವಿ ನಾವು. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಎಷ್ಟು ಉಳಿತು? ನಾಲ್ಕೂವರೆ ಲಕ್ಷ. ಬೆನಿಫಿಷರಿ ಎಲ್ಲಿಂದ ಕೊಡೋಕ್ಕೆ ಸಾಧ್ಯ?
ಕೆಲವು ಜನ ಕೊಟ್ಟಿದ್ದಾರಲ್ಲ ಸರ್.
ಟೋಟಲ್ ಬೆನಿಫಿ ಬೆನಿಫಿಷರಿ ಅದೇ ಹೇಳ್ತೀನಿ, ಬೆನಿಫಿಷರಿ ಏಳು ಸಾವಿರದ ನಾನ್ನೂರು ಕೋಟಿಯಲ್ಲಿ ಬರೀ ಮುನ್ನೂರ ಹತ್ತು ಕೋಟಿ ಬಂದಿದೆ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತೈದು ಸಾವಿರ, ಹತ್ತು ಸಾವಿರನೋ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಮೇಲೆ ಯಾರೂ ಕೊಟ್ಟಿಲ್ಲ. ನನ್ನ ಗಮನಕ್ಕೆ ಬಂದಾದಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದೆ, ಸರ್ ಹಿಂದಿನ ಸರ್ ಯಾವುದು ಹೆಂಗಪ್ಪ ತರೋದು, ಈ ಗ್ಯಾರಂಟಿಗಳಲ್ಲಿ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದ್ರಲ್ಲಿ ತಿರ್ಗಾ ಇದು ಏಳು ಸಾವಿರ ಏಳು ಸಾವಿರದ ನಾನ್ನೂರು ಕೋಟಿ, ಮತ್ತು ರಾಜೀವ್ ಗಾಂಧಿ ಏಜ್ ಏಜ್ ಸ್ಕೀಮ್ ಅಂತ ಆಸ್ತಿಯ ಮನೆಗಳು ಅಂತೀವಿ, ಅದೂ ಸೇಮ್ ಪ್ರಾಬ್ಲಮ್, ಅದನ್ನು ಏಳು ಲಕ್ಷ ಮನೆ ಆಗ್ತದೆ. ಅದನ್ನು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗಲೇ ಸ್ಯಾಂಕ್ಷನ್ ಆಗಿದೆ. ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳಿಗೆ ಒಂಬತ್ತುವರೆ ಸಾವಿರ ಕೋಟಿ. ನಾನು ಮನೆ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗಪ್ಪ ತರೋದು, ಏನಕ್ಕಂದ್ರೆ ಈ ಗ್ಯಾರಂಟಿಗಳಿಗೆ ಐವತ್ತೈದು ಅರವತ್ತು ಸಾವಿರ ಕೋಟಿ ಆಗ್ತದೆ, ಆ ಮಧ್ಯದಲ್ಲಿ ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗೆ ಕೊಡೋಕ್ಕೆ ಸಾಧ್ಯ ಅಂತ ನಾನು ಹಂಗೂ ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು. ಸರ್ ನೀವೇ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿರೋದು, ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿ ಜೆ ಪಿ ಸರ್ಕಾರ ಬಂತು, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಟ್ಟಿಲ್ಲ. ಬಡವರು ಕಟ್ಟಕ್ಕೆ ಕೊಡೋಕ್ಕೆ ಸಾಧ್ಯ ಆಗಲ್ಲ ಸರ್ ದುಡ್ಡು, ನಾವು ಸರ್ಕಾರ ವತಿಯಿಂದಾನೇ ಕಟ್ಟಿ ಕೊಡಬೇಕಾಗ್ತದೆ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಅವ್ರು ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟೆ, ನಾಲ್ಕೈದು ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರ ಸತ್ಯ ಹಾಕೊಂಡು ಬಡವ್ರು ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಜನ ಬೀದಿಯಲ್ಲಿದ್ದಾರೆ, ಅದು ಎಷ್ಟನ ಕಷ್ಟ ಆಗಲಿ ಎಷ್ಟನ ತೊಂದರೆ ಆಗಲಿ ಆ ಒಂಬತ್ತುವರೆ ಸಾವಿರ ಕೋಟಿ ನಾನು ಕೊಡ್ತೀನಿ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತಾರು ಕೊನೆವರೆಗೂ ಈ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡಬೇಕಂತ ನಾವು ಸ್ಟೇಜ್ ವೈಸ್ ಮಾಡ್ಕೊಂಡಿದ್ದೀವಿ. First stage, second stage, third stage ಅಂತ ಮಾಡಿದ್ವಿ. ಫಸ್ಟ್ ಸ್ಟೇಜಲ್ಲಿ ಬೆಂಗಳೂರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ವಿ. ಈಗ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಬರ್ತಾವ್ರೆ, ಖರ್ಗೆ ಸಾಹೇಬರು ಬರ್ತಾವ್ರೆ, ವೇಣುಗೋಪಾಲ್ ಬರ್ತಾವ್ರೆ, ಮನೆ ಮುಖ್ಯಮಂತ್ರಿಯವ್ರು ಬರ್ತಾವ್ರೆ, ಡಿ ಉಪಮುಖ್ಯಮಂತ್ರಿಗಳು ಬರ್ತಾರೆ. ಹುಬ್ಬಳ್ಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾ ಇದ್ದೀವಿ. ಏನಕ್ಕೆ ಬಿ ಜೆ ಪಿಯವ್ರು ಕೊಟ್ಟಿಲ್ಲ? ನಾವೇನು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರಲಿಲ್ಲ. ಈ ಐದು ಗ್ಯಾರಂಟಿನ ಘೋಷಣೆ ಮಾಡಿದ್ದೀವಿ, ಬಡವರಿಗೆ ಫ್ರೀ ಮನೆ ಕೊಟ್ಟು ಕೊಡ್ತೀವಿ ಅಂತ ನಾವು ಘೋಷಣೆ ಮಾಡಿಲ್ಲ.
ಅಲ್ಲ ಸರ್, ಇದು ಕೊಪ್ಪಳದ ಕೊಪ್ಪಳದ
ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನೀವು, ಇದು ಬಡವ್ರ ಬಗ್ಗೆ ಕಾಲೇಜಿ ಇರೋ ಪಕ್ಷ ಕಾಂಗ್ರೆಸ್ ಪಕ್ಷ, ಆಮೇಲೆ ಸರ್ಕಾರ. ಕೊಪ್ಪ ಎಲ್ಲ ಕಡೆ ಬ ಕೊಪ್ಪಲ್ಲ ನನ್ನ ಅನಿಸಿಕೆ ಅದು ಸೆಕೆಂಡ್ ಸ್ಟೇಜಲ್ಲಿ ಸ್ವಲ್ಪ ಮನೆಗಳು ಅವೆ, ಸೆಕೆಂಡ್ ಸ್ಟೇಜಲ್ಲಿ ಮನೆ ಈಗ ಕೊಡ್ತಾ ಇದ್ದೀವಿ.
ಕೊಪ್ಪಳದ ಯಾವಾಗ ಕಂಪ್ಲೀಟ್ ಆಗುತ್ತೆ? ಕೊಪ್ಪಳದ ಯಾವಾಗ ಆಗುತ್ತೆ? ಹಾಂ
ನನ್ನ ಅನಿಸಿಕೆ ತಾವು ನೋಡಿರ್ಬೋದು, ಸೆಕೆಂಡ್ ಸ್ಟೇಜಲ್ಲಿ ಮೂರನೇ ಹಂತದಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ರೀ. ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಎರಡು ಸಾವಿರದ ಇಪ್ಪತ್ತಾರು ಕೊನೆ ಡಿಸೆಂಬರ್ ಒಳಗಡೆ ಎರಡು ಲಕ್ಷದ ಮೂವತ್ತು ಸಾವಿರ ಮನೆ ಕೊಡಬೇಕಂತ ನನ್ನ ಟಾರ್ಗೆಟ್ ಕೊಟ್ಟಿದ್ದಾರೆ. ಎಲ್ಲ ಬರೋ ವರ್ಷದಲ್ಲಿ ಎಲ್ಲರಿಗೂ ಎರಡು ಲಕ್ಷ ಮೂವತ್ತು ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಕೊಡ್ತೀವಿ.
ಸರ್, ಮೊನ್ನೆ ಇಲ್ಲೊಂದು ಕಾರ್ಯಕ್ರಮ ನಡೀತು, ಅದರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ವ್ಯಕ್ತ ಆಯ್ತು. ಅಮ್ಜದ್ ಪಟೇಲ್ ಅವ್ರ ಫೋಟೋ ಹಾಕಿರ್ಲಿಲ್ಲ.
ಯಾರು?
ನಿಮ್ಮ ಸಮಾಜದ ಒಂದು ಕಾರ್ಯಕ್ರಮ ಆಯ್ತು ಸರ್.
ಹ್ಞೂ ಅದಕ್ಕೆ ಸಣ್ಣ ಪಟ್ಟದಿಗೆ ರೀ ಫೋಟೋಯಿಂದ ಏನ್ರಿ ಆಗ್ತದೆ? ಮನಸ್ಸು ಹೃದಯ ಇರಬೇಕು ನೋಡಿ. ಈ ಪ್ರೀತಿ ನಾನು ಸಂಪಾದನೆ ಮಾಡಿ ಹಿಂದೆ ನೋಡಿ.
ಅಲ್ಲ ಸರ್, ಅಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ
ಇದು ಪ್ರೀ ಇಲ್ಲ
ಅಷ್ಟು ದೊಡ್ಡ
ಒಗ್ಗಟ್ಟಾಗಿ ಇರ್ಬೇಕಾಗಿ ಇರ್ಬೋದಾಗಿತ್ತಲ್ಲ
ಹೇಳಿ ಒಗಟ್ಟಂತ ಇಲ್ಲ, ಫೋಟೋ ಇದು ಕೇಳಿದಕ್ಕೆ ಮಾತು ಹೇಳಿದೆ. ಈಗ ಫೋಟೋ ಫೋ
ಜಮೀರ್ ಅಹಮದ್ ಅವ್ರು ಎದಕ್ ಬರ್ಲಿಲ್ಲ ಸರ್ ಆ
ಅಲ್ಲ ಸರ್, ಇದು ಈ ತರ ಒಂದು
ಫೋಟೋ ಫೋಟೋ
ಕಾರ್ಯಕ್ರಮಕ್ಕಂತ?
ಸಾಮಾಜಿಕ ಒಂದು ಸಂದೇಶ ಈ ತರ
ಫೋ ಒಂದು ನಿಮಿಷ ಗುರುಗಳೇ,
ಅಲ್ಲ, ಜಮೀರ್ ಅಹಮದ್ ಅವ್ರು ಯಾಕೆ ಬರ್ಲಿಲ್ಲ?
ತಮಗೆ ಇನ್ವೈಟ್ ಇರ್ಲಿಲ್ಲ ಆ ಕಾರ್ಯಕ್ರಮಕ್ಕೆ.
ಗುರುಗಳೇ ನಾನು ಹೇಳೋದು, ನಾನು ಫೋಟೋ ಎಲ್ಲ ಇಲ್ಲಿ ನಿಂತ್ಕೊಂಡ್ರೆ ಸ್ವಲ್ಪ ಈಗ ನನ್ನ ಜನಗಳಿಗೆ ಪ್ರಚಾರ ಆದರೆ ನಾನು ಇಲ್ಲಿ ಬಂದೀನಿ, ಇಲ್ಲಿ ಇದ್ದೀನಿ ಅಂದರೆ ಒನ್ ಅವರಲ್ಲಿ ಹತ್ತು ಸಾವಿರ ಜನ ಬರ್ತಾರೆ,
ತಮ್ಗೆ ಇನ್ವೈಟ್ ಇರ್ಲಿಲ್ಲ ಏನ್ ಸರ್ ಅಂತ?
ಬರ್ತಾರೆ ಬರ್ತಾರೆ.
ಹತ್ತು ಸಾವಿರ ಜನ.
ಬರ್ತಾರೆ ಬರ್ತಾರೆ.
ಅದು ಅದೇ ನಾನು ಸಂಪಾದನೆ ಮಾಡಿರೋದು.
ಸರ್, ಈಗ
ದೇವ್ರು ನನ್ಗೆ ಏನು ನಿಮಿಷ ಬರುತ್ತೆ, ನಾನು ಕಂಪ್ಲೀಟ್ ಮಾಡ್ತೀನಿ. ದೇವ್ರು ನನಗೆ ಏನು ಕೊಟ್ಟಿದ್ದಾನೆ ಹೇಳಿ. ಅಲ್ಲಿ ಸುಮ್ಗೆ ಅಲ್ಲಿ ಯಾರೋ ಬ ನಿಂತಿದ್ರು, ಒಬ್ಬನ ಮಾತಾಡೋಕೆ ನಿಲ್ಸಿದ್ದು ಇಲ್ಲಿ ಬರ್ತಾ ದಾರಿಯಲ್ಲಿ ಕೇಳಿ ಅಮ್ಜದ್ಗೆ, ಅಲ್ಲೇ ಒಂದು ಸಾವಿರ ಜನ ಬಂದ್ಬಿಟ್ರು. ಹಂಗೆ ಜನಗಳು ಹೃದಯ ಜಮೀರ್ ಮಾತಾಡ ಸಾಕದ್ ನನಗೆ. ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿದ್ದು. ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿ ಯಾವಾಗ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಇದುವರೆಗೂ ಕಂಪ್ಲೀಟ್ ಆಗಲಿಲ್ಲ. ಕಾರಣ ಅಂದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತೀವಿ ನಾವು. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಉಳಿತು? ನಾಲ್ಕೂವರೆ ಲಕ್ಷ. ಬೆನಿಫಿಷರಿ ಎಲ್ಲಿಂದ ಕೊಡಕ್ಕೆ ಸಾಧ್ಯ? ಟೋಟಲ್ ಬೆನಿಫಿ ಬೆನಿಫಿಷರಿ ಅದೇ ಹೇಳ್ತೀನಿ, ಬೆನಿಫಿಷರಿ ಏಳು ಸಾವಿರದ ನಾನ್ನೂರು ಕೋಟಿಯಲ್ಲಿ ಬರೀ ಮುನ್ನೂರ ಹತ್ತು ಕೋಟಿ ಬಂದಿದೆ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತೈದು ಸಾವಿರ, ಹತ್ತು ಸಾವಿರನೋ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಮೇಲೆ ಯಾರೂ ಕೊಟ್ಟಿಲ್ಲ. ನನ್ನ ಗಮನಕ್ಕೆ ಬಂದಾದ್ಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದೆ, ಸರ್ ಹಿಂದಿನ ಸರ್ ಯಾವುದು ಹೆಂಗಪ್ಪ ತರೋದು, ಈ ಗ್ಯಾರಂಟಿಗಳಲ್ಲಿ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಇದ್ರಲ್ಲಿ ತಿರ್ಗಾ ಇದು ಏಳು ಸಾವಿರ ಏಳು ಸಾವಿರದ ನಾನ್ನೂರು ಕೋಟಿ, ಮತ್ತೆ ರಾಜೀವ್ ಗಾಂಧಿ ಎ ಎ ಸ್ಕೀಮ್ ಅಂತ ಆಸ್ತಿಯ ಮನೆಗಳು ಅಂತೀವಿ, ಅದನ್ನು ಸೇಮ್ ಪ್ರಾಬ್ಲಮ್, ಅದನ್ನು ಏಳು ಲಕ್ಷ ಮನೆ ಆಗ್ತದೆ. ಅದನ್ನು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗಲೇ ಸ್ಯಾಂಕ್ಷನ್ ಆಗಿದೆ. ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳಿಗೆ ಒಂಬತ್ತುವರೆ ಸಾವಿರ ಕೋಟಿ. ನಾನು ಮನೆ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗಪ್ಪ ತರೋದು, ಏನಕ್ಕಂದ್ರೆ ಗ್ಯಾರಂಟಿಗಳಿಗೆ ಐವತ್ತೈದು ಅರವತ್ತು ಸಾವಿರ ಕೋಟಿ ಆಗ್ತದೆ, ಆ ಮಧ್ಯದಲ್ಲಿ ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗ್ ಕೊಡಕ್ಕೆ ಸಾಧ್ಯ ಅಂತ ನಾನು ಹಂಗೂ ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು. ಸರ್ ನೀವೇ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿರೋದು, ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು, ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಟ್ಟಿಲ್ಲ. ಬಡವರು ಕಟ್ಟಕ್ ಕೊಡಕ್ ಸಾಧ್ಯ ಆಗಲ್ಲ ಸರ್ ದುಡ್ಡು, ನಾವು ಸರ್ಕಾರ ವತಿಯಿಂದಾನೇ ಕಟ್ಟಿ ಕೊಡ್ಬೇಕಾಗ್ತದೆ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಅವ್ರು ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟೆ, ನಾಲ್ಕೈದು ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರ ಸತ್ಯ ಹಾಕೊಂಡು ಬಡವರು ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ, ಜನ ಬೀದಿಯಲ್ಲಿದ್ದಾರೆ, ಅದು ಎಷ್ಟನ ಕಷ್ಟ ಆಗಲಿ ಎಷ್ಟನ ತೊಂದರೆ ಆಗಲಿ ಆ ಒಂಬತ್ತುವರೆ ಸಾವಿರ ಕೋಟಿ ನಾನು ಕೊಡ್ತೀನಿ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತಾರು ಕೊನೆವರೆಗೂ ಈ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡ್ಬೇಕಂತ ನಾವು ಸ್ಟೇಜ್ ವೈಸ್ ಮಾಡ್ಕೊಂಡಿದೀವಿ. First stage, second stage, third stage ಅಂತ ಮಾಡಿದ್ವಿ. ಫಸ್ಟ್ ಸ್ಟೇಜ್ ಅಲ್ಲಿ ಬೆಂಗಳೂರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ವಿ. ಈಗ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಬರ್ತಾವ್ರೆ, ಖರ್ಗೆ ಸಾಹೇಬರು ಬರ್ತಾವ್ರೆ, ವೇಣುಗೋಪಾಲ್ ಬರ್ತಾವ್ರೆ, ಮನೆ ಮುಖ್ಯಮಂತ್ರಿ ಅವರು ಬರ್ತಾವ್ರೆ, ಡಿ ಉಪಮುಖ್ಯಮಂತ್ರಿಗಳು ಬರ್ತಾರೆ. ಹುಬ್ಬಳ್ಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾ ಇದೀವಿ. ಏನಕ್ಕೆ ಬಿಜೆಪಿ ಅವ್ರು ಕೊಟ್ಟಿಲ್ಲ? ನಾವೇನು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರ್ಲಿಲ್ಲ, ಈ ಐದು ಗ್ಯಾರಂಟಿನ ಘೋಷಣೆ ಮಾಡಿದೀವಿ, ಬಡವರಿಗೆ ಫ್ರೀ ಮನೆ ಕೊಟ್ಟು ಕೊಡ್ತೀವಿ ಅಂತ ನಾವು ಘೋಷಣೆ ಮಾಡಿಲ್ಲ. ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನೀವು, ಇದು ಬಡವ್ರ ಬಗ್ಗೆ ಕಾಳಜಿ ಇರೋ ಪಕ್ಷ ಕಾಂಗ್ರೆಸ್ ಪಕ್ಷ, ಆಮೇಲೆ ಸರ್ಕಾರ. ಕೊಪ್ಪ ಎಲ್ಲ ಕಡೆ ಕೊಪ್ಪಲ್ಲ ನನ್ನ ಅನ್ಸಿಕೆ ಅದು ಸೆಕೆಂಡ್ ಸ್ಟೇಜಲ್ಲಿ ಸ್ವಲ್ಪ ಮನೆಗಳು ಅವೆ. ಸೆಕೆಂಡ್ ಸ್ಟೇಜಲ್ಲಿ ಮನೆ ಈಗ ಕೊಡ್ತಾ ಇದೀವಿ. ನನ್ನ ಅನ್ಸಿಕೆ ತಾವು ನೋಡಿರ್ಬೋದು, ಸೆಕೆಂಡ್ ಸ್ಟೇಜಲ್ಲಿ ಮೂರನೇ ಹಂತದಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ರೀ. ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತಾರು ಕೊನೆ ಡಿಸೆಂಬರ್ ಒಳಗಡೆ ಎರಡು ಲಕ್ಷದ ಮೂವತ್ತು ಸಾವಿರ ಮನೆ ಕೊಡ್ಬೇಕಂತ ನನ್ನ ಟಾರ್ಗೆಟ್ ಕೊಟ್ಟಿದ್ದಾರೆ. ಎಲ್ಲ ಬರೋ ವರ್ಷದಲ್ಲಿ ಎಲ್ಲರಿಗೂ ಎರಡು ಲಕ್ಷ ಮೂವತ್ತು ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಕೊಡ್ತೀವಿ.
ಸರ್, ಮೊನ್ನೆ ಇಲ್ಲೊಂದು ಕಾರ್ಯಕ್ರಮ ನಡೆಗಳು ವ್ಯಕ್ತ ಆಯ್ತು. ಅಮ್ಜದ್ ಪಟೇಲ್ ಅವ್ರ ಫೋಟೋ ಹಾಕಿರ್ಲಿಲ್ಲ.
ಯಾರು?
ನಿಮ್ಮ ಸಮಾಜದ ಒಂದು ಕಾರ್ಯಕ್ರಮ ಆಯ್ತು.
ಹ್ಮ್ ಅದಕ್ಕೆ ಸಣ್ಣ ಪಟ್ಟದಿಗೆ ರೀ ಫೋಟೋ ಇಂದ ಏನ್ರಿ ಆಗ್ತದೆ? ಮನಸ್ಸು ಹೃದಯ ನಿಲ್ಬೇಕು ನೋಡಿ. ಈ ಪ್ರೀತಿ ನಾನು ಸಂಪಾದನೆ ಮಾಡಿ ಹಿಂದೆ ನೋಡಿ.
ಅಲ್ಲ ಸರ್, ಅಷ್ಟು ದೊಡ್ಡ
ಇದು ಪ್ರೀ
ಅಷ್ಟು ದೊಡ್ಡ
ಕಾರ್ಯಕ್ರಮದಲ್ಲಿ ಒಗ್ಗಟ್ಟಾಗಿ ಇರ್ಬೇಕಾಗಿ ಇರ್ಬೋದಾಗಿತ್ತಲ್ಲ ಸರ್.
ಇಲ್ಲ ಹೇಳಿ ಒಗಟ್ಟಂತ ಇಲ್ಲ, ಫೋಟೋ ಇದು ಕೇಳಿದಕ್ಕೆ ಮಾತು ಹೇಳಿದೆ. ಈಗ ಫೋಟೋ
ಜಮೀರ್ ಅಹಮದ್ ಅವ್ರು ಎದಕ್ ಬರ್ಲಿಲ್ಲ ಸರ್ ಆ ಕಾರ್ಯಕ್ರಮಕ್ಕೆ?
ಅಲ್ಲ ಸರ್, ಇದು ಈ ತರ ಒಂದು ಸಮಾಜಕ್ಕೆ ಒಂದು ಸಂದೇಶ ಈ ತರ ಹೋಗುತ್ತೆ ಸರ್.
ಫೋಟೋ ಒಂದ್ ನಿಮಿಷ ಗುರುಗಳೇ,
ಜಮೀರ್ ಅಹಮದ್ ಅವ್ರು ಯಾಕೆ ಬರ್ಲಿಲ್ಲ?
ತಮ್ಮದು ಇನ್ವೈಟ್ ಇರ್ಲಿಲ್ವಾ ಆ ಕಾರ್ಯಕ್ರಮ?
ಗುರುಗಳೇ ನಾನು ಹೇಳೋದು, ನಾನು ಫೋಟೋ ಇಲ್ಲ ಇಲ್ಲಿ ನಿಂತ್ಕೊಂಡ್ರೆ ಸ್ವಲ್ಪ ಈಗ ನನ್ನ ಜನಗಳಿಗೆ ಪ್ರಚಾರ ಆದ್ರೆ ನಾನು ಇಲ್ಲಿ ಬಂದೀನಿ, ಇಲ್ಲಿ ಇದೀನಿ ಅಂದ್ರೆ ಒನ್ ಅವರ್ ಅಲ್ಲಿ ಹತ್ತು ಸಾವಿರ ಜನ ಬರ್ತಾರೆ.
ಇರ್ಲಿಲ್ಲ ಏನ್ ಸರ್?
ಅಲ್ಲ ಅಲ್ಲ ಸರ್, ಸರ್ ಒಂದ್ ನಿಮಿಷ
ಹತ್ತು ಸಾವಿರ ಜನ ಅದು ಅದೇ ನಾನು ಸಂಪಾದನೆ ಮಾಡೋದು.
ಸರ್. ಈಗ ಜ
ದೇವ್ರು ನನ್ ಒಂದು ನಿಮಿಷ ಬರುತ್ತೆ, ನಾನು ಕಂಪ್ಲೀಟ್ ಮಾಡ್ತೀನಿ. ದೇವ್ರು ನನ್ಗೆ ಏನ್ ಕೊಟ್ಟಿದ್ದಾರೆ ಹೇಳಿ? ಅಲ್ಲಿ ಸುಮ್ಗೆ ಅಲ್ಲಿ ಯಾರೋ ನಿಂತಿದ್ರು, ಒಬ್ಬನ್ ಮಾತಾಡಕ್ ನಿಲ್ಸಿದ್ ಇಲ್ಲಿ ಬರ್ತಾ ದಾರಿಯಲ್ಲಿ ಕೇಳಿ ಅಮ್ಜದ್ಗೆ, ಅಲ್ಲೇ ಒಂದ್ ಸಾವಿರ ಜನ ಬಂದ್ಬಿಟ್ರು. ಹಂಗೆ ಜನಗಳು ಹೃದಯ ಸಮಯ ಮಾತ್ರ ಸಾಕತ್ ನಮ್ಗೆ.
ಸರ್ ಈಗ ಸರ್ ಸರ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.